ಕುತೂಹಲ ಭಾಗದಲ್ಲಿ ಆಪಲ್ ಕೃಷಿ ಸಕ್ಸಸ್ ಕುಳಲಿ ಗ್ರಾಮದ ಯಶಸ್ವಿ ರೈತನ ಯಶೋಗಾಧೆ ಹೀಗೆ ಕೃಷಿ ಖುಷಿಯಿಂದ ಓಡಾಡ್ತಿರುವ ಇವರು ಕುಳಲಿ ಗ್ರಾಮದ ರೈತ ಶ್ರೀಶೈಲ ತೇಲಿ ಯಾವುದು ಅಸಾಧ್ಯ ಅಂತ ಜನರು ಮಾತನಾಡಿಕೊಳ್ತಿದ್ರೋ ಅದನ್ನು ಸಾಧ್ಯ ಅಂತ ತೋರಿಸಿಕೊಟ್ಟಿದ್ದಾರೆ ಬಯಲು ಸೀಮೆಯಲ್ಲೂ ಸೇಬು ಬೆಳೆದು ಸಕ್ಸಸ್ ಕಂಡಿದ್ದಾರೆ ನಮ್ಮ ಮಣ್ಣಿನಲ್ಲೂ ಆಪಲ್ ಬೆಳೆಯಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ ಮುಧೋಳ ತಾಲೂಕಿನ ರೈತ ಮನಸ್ಸಿದ್ರೆ ಯಾವುದು ಅಸಾಧ್ಯವಲ್ಲ ಶ್ರಮ ಪಟ್ರೆ ಎಲ್ಲಾನು ಸಿಗುತ್ತೆ ಅಂತಾರೆ ಇವರು ಕೇವಲ ಕಾಶ್ಮೀರವಲ್ಲ ಇಲ್ಲಿಯೂ ಸೇಬು ಬೆಳೆಯಬಹುದು ಎಂದು ಸಾಬೀತು ಮಾಡಿದ್ದಾರೆ ಏಳು ಎಕ್ರೆದಾಗ ಮಾಡಿ ಆ್ಯಪಲ್ ಹಚ್ಚಿದಿವ್ರ ರೀ ಇಲ್ಲೆಲ್ಲ ಕಡೆ ರೀ ಮುಂದ ಇದನ್ರಿ ಶಿರಡಿದಿಂದ ಹಗಿ ಈಗ ಶಿರಡಿದಿಂದ ತಗಿ ಹಗಿ ತರಿಸಿ ಎರಡು ವರ್ಷ ಹಚ್ಚಿರಿ ಇಲ್ಲಿ ಮುಂದ ಎರಡು ವರ್ಷದಿಂದ ಪೈಲ ಒಂದು ತುಸು ಜನ ಬರಾಂಗು ಇಲ್ಲತ್ ಹೇಳ್ರಿ ಇಲ್ಲಿ ರೀ ಇಲ್ಲಿ ಆಪಲ್ ಬರಂಗಿಲ್ಲ ಸುಳ್ ಹಚ್ಚಾಕೈತಾರ ಮತ್ತೆ ತೆಗಿತಾರ ಇಲ್ಲೇನು ಬರ್ಫ್ ಬಿಳ್ಬೇಕು ಕೋಲ್ಡ್ ಬೇಕು ಅಂತ ಹೇಳಿ ಎಲ್ಲಾರು ರೀ ಆದ್ರೂ ಏನೋ ಒಂದು ಟ್ರೈ ಮಾಡ್ನು ಹಚ್ಚಿದ್ವಿ ಮತ್ತೆ ಅದನ್ನ ಹಂಗ ಅಂತ ಹೇಳಿ ನಾವು ಒಟ್ಟು ಪ್ರಯತ್ನ ಮಾಡ್ತೀವ್ರಿ ಪ್ರಯತ್ನ ಪಟ್ಟಿದ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಪಿಕ್ ಸಿಕ್ಕಿ ಸಿಕ್ಕಿ ಅದನ್ ಯಾಕೆ ಮಾಡ್ತೀರಿ ನಮ್ಮ ವಾತಾವರಣಕ್ಕೆ ಸೇಬು ಬೆಳೆಯಲ್ಲ ಅಂತ ಎಷ್ಟೋ ಜನ ಹೇಳಿದ್ರಂತೆ ಯಾವುದಕ್ಕೂ ಇವರು ತಲೆ ಕೆಡಿಸಿಕೊಳ್ಳಲಿಲ್ಲ ಮೊದಲು ದ್ರಾಕ್ಷಿ ಕೃಷಿಯನ್ನ ಮಾಡ್ತಿದ್ರಂತೆ ಏನಾದ್ರೂ ಹೊಸ ಪ್ರಯೋಗ ಮಾಡೋಣ ಅಂತ ಇವರ ತಂದೆ ಹೇಳಿದ್ದನ್ನ ಕೇಳಿ ಈ ಪ್ರಯೋಗಕ್ಕೆ ಕೈ ಹಾಕಿದ್ರಂತೆ ಏಳು ಎಕರೆ ಜಾಗದಲ್ಲಿ ಸೇಬು ಕೃಷಿ ಮಾಡಿಯೇ ಬಿಟ್ರು ಈಗಾಗಲೇ ಎರಡು ವರ್ಷದ ಅವಧಿಯಲ್ಲಿ ಎರಡು ಫಸಲನ್ನ ತೆಗೆದಿದ್ದಾರೆ ಶಿರಡಿಯಿಂದ ಸಸಿ ತರಿಸಿ ನಾಟಿ ಮಾಡಿದ್ರು ಇವರು ಬೆಳೆದ ಸೇಬು ಕಾಶ್ಮೀರ ಸೇಬಿಗೆ ಟಕ್ಕರ್ ಕೊಡುವಂತಿದೆ ಉತ್ತಮವಾದ ಕಲರ್ ಗಟ್ಟಿತನ ಟೇಸ್ಟ್ ಕೂಡ ಸೂಪರ್ ಆಗಿದೆ ಜೊತೆಗೆ ಮಹಲಿಂಗಾಪುರ ಸೇರಿದಂತೆ ದೂರ ದೂರದ ಮಾರ್ಕೆಟ್ ಗಳಿಗೂ ಸೇಬು ರವಾನೆ ಮಾಡಿದ್ದಾರೆ ಈಗ ಸುತ್ತಮುತ್ತಲ ರೈತರು ಕೂಡ ಇವರು ಬೆಳೆದ ಆಪಲ್ ನೋಡಿ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ ಏನಾದ್ರೂ ಮಾಡಬೇಕೆಂದಾಗ ಸೂಕ್ತ ಸಲಹೆ ಕೂಡ ಪಡಿತಾರಂತೆ ಅಣ್ಣ ಒಂದ್ರಿ ನೈನ್ಟಿ ನೈನ್ ರೀ ಗೋಲ್ಡನ್ ಡೋರ್ ಸೆಟ್ ಒಂದ್ರಿ ಇವು ಮೂರ್ ವೆರೈಟಿ ನಮ್ಮಲ್ಲಿ ಬರ್ತಾವ್ರಿ ಹಾಟ್ ಕ್ಲೈಮೇಟ್ ರೀ ಮತ್ತ ಅದ್ರೊಳಗ ಹೋದ್ ಸಲ ಪ್ಲಾಂಟೇಶನ್ ಮಾಡಿದಾಗ ನಲ್ವತ್ತೆರಡು ಡಿಗ್ರಿ ತನಕ ಟೆಂಪ್ರೇಚರ್ ಇತ್ರಿ ಈಗಾದ್ರೂ ನಲ್ವತ್ತರಿಂದ ನಲ್ವತ್ತಾರು ಡಿಗ್ರಿ ಟೆಂಪ್ರೇಚರ್ಗ ಕಾಯಿ ಬಂದೈತ್ರಿ ಮುಂದ ಲೋಕಲ್ ಮಾರ್ಕೆಟು ಚಲೋ ಐತ್ ಲೋಕಲ್ ಹೋದ್ರು ಎಲ್ಲ ಸೇಲ್ ಆಕೈತ್ರಿ ಸಂತ ಸಂತಿನೂ ಮಾರಿ ಬಂದೀವ್ರಿ ಇಲ್ಲಿ ಬಂದ್ ರೈತರಿಗೂ ಕೊಟ್ಟದೇವ್ರಿ ಮುಂದ್ ವ್ಯಾಪಾರಸ್ಥರಿಗೆ ಹೋದ ಮುದೋಳ್ಕು ಕೊಟ್ಟದೀವ್ರಿ ಮಾಲಿಂಗಪುರ್ ಮುಂದೆ ಮುಂದ್ ಜಮಖಂಡಿನೂ ಕೊಟ್ಟದಿವ್ರಿ ರಾಯಬಾಗ್ ಕಳ್ಸೇನ್ರಿ ಚಿಂಚಲಿ ಹೋಗೈತ್ರಿ ಬಟ್ ಸುತ್ತಮುತ್ತ ಎಲ್ಲಾ ಕಡೆನೂ ಕಳ್ಸೇದಿವ್ರಿ ಮಾಲ್ ಭಾರಿ ಐತ್ರಿ ಟೇಸ್ಟ್ ಐತ್ರಿ ಗಟ್ ಐತ್ರಿ ಏನ್ ಅಡಿಯಲ್ ಚಲೋ ಐತ್ರಿ ಮಾಡ್ಬೋದ್ರಿ ಯಾರ ರೈತರ ಮಾಡ್ತಂದ್ರ ಒಂದ್ ಎಕರೆ ಎರಡ್ ಎಕರೆ ಇಂಟ್ರೆಸ್ಟ್ ಇಟ್ಕೊಂಡ್ ಮಾಡ್ಬೋದ್ರಿ ಏನ್ ಅನುಕೂಲ ಐತ್ರಿ ಏನ್ ಲುಕ್ಸಾನ್ ಏನಿಲ್ರಿ ನಡಬಾರ್ಕ್ ಸೆಂಟ್ ಎಂಟ್ರ ಕ್ರಾಪ್ ಬರೋದ್ರಿಂದ ನಮ್ ಭೂಮಿ ಒಂದ್ ವರ್ಷ ಎರಡ್ ವರ್ಷ ಗ್ಯಾಪ್ ಇದನ್ವಂಗೇನಿಲ್ರಿ ಅಗದಿ ಮಸ್ತ್ ಬರೈತ್ರಿ ಎಂಟ್ರ ಕ್ರಾಪ್ ಮಾಡ್ಕೊಂಡು ಅದ್ರ ಹೆಂಗ್ರಿ ಮನಸ್ಸಿದ್ರ ಮಾರ್ಗ ಅಂದ ಒಟ್ ಕೆಲ್ಸಾ ಮಾಡ್ಬೇಕ್ರಿ ರಿಯನ್ನು ಸೇಬು ಬೆಳೆಗೆ ಅಳವಡಿಸಿದ್ದಾರೆ ಒಂದೊಂದು ಗಿಡದಲ್ಲಿ ನೂರರಿಂದ ಇನ್ನೂರು ಸೇಬು ಹಣ್ಣು ಆಗುತ್ತೆ ಕಡಿಮೆ ಜಾಗ ಇದ್ದವರು ಕೂಡ ಸೇಬು ಕೃಷಿ ಮಾಡಬಹುದು ಅಂತಾರೆ ಇದರ ಜೊತೆಗೆ ಮಿಶ್ರ ಕೃಷಿಯನ್ನು ಮಾಡಬಹುದಂತೆ ಒಟ್ನಲ್ಲಿ ಇನ್ಮುಂದೆ ಸೇಬು ಕೇವಲ ಕಾಶ್ಮೀರವಲ್ಲ ನಮ್ಮ ಮುಧೋಳ ಭಾಗದಲ್ಲೂ ಹೆಚ್ಚಾಗಿ ಬೆಳೆಯುವ ಕಾಲ ದೂರವಿಲ್ಲ ರನ್ ಟಿವಿ ನ್ಯೂಸ್ ಕುಳಲಿ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಪ್ರೆಸ್ ಮಾಡಿ